ಇದು ಒಂದು ಸರಿಯಾದ ಕಾಲಘಟ್ಟ.
ಎಸ್, Ashok Adamale ಅವರೇ, ಈಗ ನಿನ್ನೆ ಗೆಲುವು ಹೇಳ್ತಾ ಇದ್ವಿ, ಪ್ರಾದೇಶಿಕ ಪಕ್ಷಗಳ ಒಂದು ಪ್ರಾಮುಖ್ಯತೆ ಬಗ್ಗೆ ಕೂಡ ನಾವು ಮಾತಾಡ್ತಾ ಇದ್ವಿ. ಬಿಜೆಪಿ ಇಡೀ ದೇಶದಲ್ಲಿ 2014ರ ಸಂದರ್ಭದಲ್ಲಿ ನೋಡಿದಾಗ, ಇಡೀ ಒಂದು ಭಾರತದ ಭೂಪಟವನ್ನು ನೋಡಿದಾಗ ಬಹುತೇಕ ಎಲ್ಲವೂ ಕೂಡ ಕೇಸರಿಮಯ ಆಗಿದೆ. ಇಡೀ ದೇಶವನ್ನು ನಾವು ಕಾಂಗ್ರೆಸ್ ಮುಕ್ತ ಮಾಡ್ತೀವಿ, ಆ ನಂತರದ ಸಂದೇಶ ಪ್ರಾದೇಶಿಕ ಪಕ್ಷಗಳನ್ನು ಕೂಡ ಮುಕ್ತ ಮಾಡ್ತೀವಿ ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇದ್ರು ಬಿಜೆಪಿ ನಾಯಕರು. ಇವತ್ತು ನಿಮ್ಮ ಗೆಲುವೇನಿದೆ, ಎಲ್ಲೊಂದ್ ಕಡೆ ಈ ಪ್ರಾದೇಶಿಕ ಶಕ್ತಿಗಳು ಒಂದು ಹೊಸ ಚೈತನ್ಯವನ್ನ ಕೊಟ್ಟಿದೆ ಈ ಒಂದು ಚುನಾವಣಾ ಫಲಿತಾಂಶ. ಈ ಸಂದರ್ಭದಲ್ಲಿ ತಾವೇನ್ ಹೇಳ್ತೀರಿ?
ಖಂಡಿತ ಪ್ರಾದೇಶಿಕ ಪಕ್ಷಗಳಿಗೆ ಇದೊಂದು ಶಕ್ತಿಯನ್ನು ಕೊಟ್ಟಿದೆ. ಅದಕ್ಕಿಂತಲೂ ಮುಖ್ಯವಾಗಿ ಭಾರತ ಭಾಷಾವಾರು ಮತ್ತೆ ಇಲ್ಲಿಯ ಜಾತಿವಾರುಗಳು ಮತ್ತೆ ವಿವಿಧ ಒಂದು ವೈವಿಧ್ಯವಾದ ದೇಶ. ಹಾಗಿರುವಾಗ ಇಲ್ಲಿ ಎಲ್ಲ ರೀಜನ್ಗಳು ಅಥವಾ ಯಾವುದೇ ಪ್ರದೇಶಗಳಲ್ಲಿ ಅಲ್ಲಿದ್ದೇ ಆದ ಒಂದು ಸಂಸ್ಕೃತಿ, ಆಚಾರ ವಿಚಾರಗಳಿದ್ದ ಸಂದರ್ಭದಲ್ಲಿ ಒಂದೇ ನಾಯಕತ್ವ, ಒಂದೇ ಒಂದು ಯೋಜನೆ ಅಂತ ಹೇಳುವಂಥದ್ದು ಖಂಡಿತ ಬರುವುದಿಲ್ಲ. ಸೊ ಈಗ ನಮ್ಮ ಪಕ್ಷ ಆಮ್ ಆದ್ಮಿ ಪಕ್ಷ ಸದ್ಯಕ್ಕೆ ಡೆಲ್ಲಿಯಲ್ಲಿ ಸರ್ಕಾರ ರಚನೆ ಮಾಡಿದ್ರು ಕೂಡ ನಾವು ಪ್ರಮುಖ ವಿರೋಧ ಪಕ್ಷವಾಗಿ ಪಂಜಾಬಿನಲ್ಲಿದ್ದೇವೆ, 22 ಸೀಟ್ಗಳನ್ನು ತಗೊಂಡಿದ್ದೇವೆ. ಅದಲ್ಲದೆ ಆಮ್ ಆದ್ಮಿ ಪಕ್ಷ ಕೂಡ ಇಡೀ ರಾಷ್ಟ್ರದಲ್ಲಿ 2014ರಲ್ಲಿ ಚುನಾವಣೆ ನಿಂತದ್ರಿಂದ ಅದರ ಫುಟ್ ಪ್ರಿಂಟ್ ಇವತ್ತು ನನ್ನ ತಾಲೂಕು, ನಾನೊಂದು ಸುಳ್ಯದವನಾಗಿ ಅಲ್ಲಿ ಕೂಡ ಇವತ್ತು ಒಂದಷ್ಟು ಕಾರ್ಯಕರ್ತನ ಹೊಂದಿರುವಂತಹ ರಾಜಕೀಯ ಪಕ್ಷವಾಗಿ ಅದು ಬೆಳೀತಾ ಇದೆ. ಆದ್ರಿಂದ ಮೂರನೇ ಆಲ್ಟರ್ನೇಟಿವ್ ಆಗಿ ಅಂತ ಹೇಳೋದಕ್ಕೂ ನಾನು ಹೇಳ ಬಯಸ್ತೇನೆ. ಬಹುಶಃ ಎರಡು ರಾಷ್ಟ್ರೀಯ ಪಕ್ಷಗಳಿಗೆ ಮೂರನೇ ಒಂದು ರಾಷ್ಟ್ರೀಯ ಪಕ್ಷವಾಗಿ ಬೆಳೀಲಿಕ್ಕೆ ಸಾಧ್ಯ ಇರುವಂತದ್ದು ಆಮ್ ಆದ್ಮಿ ಪಾರ್ಟಿ ಅಂತ ಹೇಳೋದಕ್ಕೆ ರಾಷ್ಟ್ರ ಮಟ್ಟದಲ್ಲಿ ಅದರ ಎಂಟಿಟಿ ಇದೆ. ಪ್ರತಿಯೊಂದು ಜಿಲ್ಲೆಗಳಲ್ಲೂ ತಾಲೂಕುಗಳಲ್ಲೂ ಇವತ್ತು ಒಂದಷ್ಟು ಕಾರ್ಯಕರ್ತನ ಹೊಂದಿರುವಂತಹ ಒಂದು ರಾಜಕೀಯ ಪಕ್ಷವಾಗಿದೆ. ಅದಲ್ಲದೆ ನೀವು ಹೇಳಿದಾಗೆ ನೋಡಿ, ಇವತ್ತು ಪ್ರಾದೇಶಿಕ ಪಕ್ಷಗಳ ಪ್ರಾಬಲ್ಯತೆ ಇನ್ನೂ ಹೆಚ್ಚಾಗ್ತದೆ ಅಂತ ಹೇಳೋದಕ್ಕೆ ಇವತ್ತು ಆಮ್ ಆದ್ಮಿ ಪಾರ್ಟಿಯ ಸರ್ಕಾರದ ಕೆಲವು ಯೋಜನೆಗಳನ್ನ ಇತರ ಸರ್ಕಾರಗಳು, ಉದಾಹರಣೆಗೆ ಶಿವಸೇನೆ ಅದನ್ನ ಕೆಲವು ಅನುಷ್ಠಾನ ಮಾಡುವ ಒಂದು ಯೋಚನೆಯನ್ನು ಹೊಂದಿದೆ. ಅಲ್ಲಿ ಕಾಂಗ್ರೆಸ್ ಬೆಂಬಲಿತ ಆದ್ರೂ ಕೂಡ ಶಿವಸೇನೆ ಬಹಳ ಸ್ಪಷ್ಟವಾಗಿ ಈಗ ವಿದ್ಯುತ್ನಲ್ಲಿ ಏನೊಂದು ಆ ಯೂನಿಟ್ನಲ್ಲಿ ಒಂದಷ್ಟು ಉಚಿತ ತರುವಂತದ್ದು, ಅದೇ ರೀತಿ ಮಮತಾ ಬ್ಯಾನರ್ಜಿಯ ಸರ್ಕಾರ ಕೂಡ ಆ ಯೋಜನೆಯನ್ನು ಹಮ್ಮಿಕೊಳ್ಳುವುದನ್ನು ಈಗಾಗಲೇ ಅವರು ಸ್ಪಷ್ಟನೆ ಮಾಡಿದ್ದಾರೆ. ಸೊ ಆದ್ರಿಂದ ಮುಂದಿನ ದಿನಗಳಲ್ಲಿ ಅದಲ್ಲದೆ ನಮ್ಮ ದೇಶದಲ್ಲಿ ಪ್ರಾದೇಶಿಕ ಪಕ್ಷದ ನೇತೃತ್ವದಲ್ಲಿ ದೇವೇಗೌಡರ ಸರ್ಕಾರ ಬೆಂಬಲ ಕಾಂಗ್ರೆಸ್ ಮಾಡಿದ್ರು ಕೂಡ ಪ್ರಾದೇಶಿಕ ಪಕ್ಷದ ನೇತೃತ್ವದಲ್ಲಿ ಅಥವಾ ಹಿಂದೆ VP Singh ಸರ್ಕಾರ, ಸೊ ಇವೆರಡೂ ಕೂಡ ಕಾಂಗ್ರೆಸ್ ಬಿಜೆಪಿ ಹೊರತಾದ ಸರ್ಕಾರ ನಮ್ಮ ದೇಶದಲ್ಲಿ ನಡೆದಿದೆ, ಅಥವಾ ಮೊರಾರ್ಜಿ ದೇಸಾಯಿ ಸರ್ಕಾರ ಸಹ ಇರ್ಬೋದು ಅನ್ಸುತ್ತೆ. ಸೊ ಒಟ್ಟಿನಲ್ಲಿ ಆ ಒಂದು ಆಪ್ಷನ್ ಕೂಡ ಅಥವಾ ಆ ಒಂದು ರೀಜನಲ್ ಪಕ್ಷಗಳ ಸರ್ಕಾರ ನಮ್ಮ ದೇಶದಲ್ಲಿ ನಡೆಯಲಿಕ್ಕೆ ಸಾಧ್ಯತೆಗಳಿದೆ. ಬಹುಶಃ ಮುಂದಿನ ದಿನಗಳಲ್ಲಿ ಅದರ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ಬೋದು ಅಂತೇಳಿ ನನ್ನ ಭಾವನೆ.
ಅಲ್ಲ, ಈಗ ನೀವು ಹೇಳಿದ್ರಿ ಈಗ ನಾವು ರಾಷ್ಟ್ರೀಯ ಪಕ್ಷವಾಗಿ ಕೂಡ ಆಗ್ತಾ ಇದೀವಿ ಅಂತ ಹೇಳಿದ್ರಿ. ಆದ್ರೆ ಕಳೆದ ಬಾರಿ ದೆಹಲಿಯಲ್ಲಿ ಆಮ್ ಆದ್ಮಿ ಪಕ್ಷ ಗೆದ್ದ ಸಂದರ್ಭದಲ್ಲೂ ಕೂಡ ಒಂದು ಐತಿಹಾಸಿಕ ಗೆಲುವು. ಆ ನಂತರ ದಿನಗಳಲ್ಲಿ ನೀವು ಹೇಳಿದಾಗ ಪಂಜಾಬ್ ಹೊರತುಪಡಿಸಿರೋ, ಗೋವಾ ಸ್ವಲ್ಪ ಹೊರತುಪಡಿಸಿರೋ ಬೇರೆ ರಾಜ್ಯಗಳಿಗೆ ದೊಡ್ಡ ಮಟ್ಟದಲ್ಲಿ ವಿಸ್ತರಿಸಲಿಲ್ಲ, ಯಾಕೆ ಅಂತ ಹೇಳಿ?
ಅಲ್ಲಿ ಒಂದು ಏನು ಅಂತ ಹೇಳಿದ್ರೆ, ನಾವೊಂದು ಆಡಳಿತದಲ್ಲಿ ನಾವು ಒಂದು ಸಣ್ಣ ಪಕ್ಷ, ಮುಖ್ಯವಾಗಿ ಎರಡು ರಾಷ್ಟ್ರೀಯ ಪಕ್ಷಗಳು, ಒಂದು ನಾನು ಆಗ ಯಾವುದೋ ಒಂದು ಚಾನೆಲ್ ಹೇಳಿ 135 ವರ್ಷ ಇತಿಹಾಸ ಇರುವಂತಹ ಒಂದು ರಾಜ್ಯ ಪಕ್ಷ, ಇನ್ನೊಂದು ಇವತ್ತು ರಾಷ್ಟ್ರೀಯ ಪಕ್ಷ 95 ವರ್ಷಕ್ಕಿಂತ ಹೆಚ್ಚಿನ ಇತಿಹಾಸ ಇರುವಂತದ್ದು, 95 ವರ್ಷ ಸುಮಾರು. ಅಂದ್ರೆ ಅದರ RSS ನ ಹುಟ್ಟಿನ ಚಿಂತನೆ ಹಿನ್ನೆಲೆಯನ್ನು ತಗೊಂಡ್ರೆ, ಬಿಜೆಪಿ ಜನಸಂಘ ಅದರ ಹಿನ್ನೆಲೆ ಒಟ್ಟು ಹಿಡ್ಕೊಂಡ್ರೆ, ಆ ಲೆಕ್ಕದಲ್ಲಿ ಭಾರತೀಯ ಆಮ್ ಆದ್ಮಿ ಪಾರ್ಟಿ ಇರುವಂತದ್ದು ಕೇವಲ 8 ವರ್ಷದ ಒಂದು ಭ್ರಷ್ಟಾಚಾರ ಆಂದೋಲನದಲ್ಲಿ ಒಂದು ಹೊಸ ಪಕ್ಷ. ಸೊ ಇದು ಆಡಳಿತವನ್ನ ಕೇವಲ 45 ದಿವಸ ಪೂರೈಸಿತ್ತು. ಆ ನಂತರ 5 ವರ್ಷ ಆಡಳಿತ ಪೂರೈಸಿದಾಗ ಮಾತ್ರ ನಾವು ಸ್ಪಷ್ಟವಾದ ಒಂದು ಚಿತ್ರಣವನ್ನು ಕೊಡ್ಲಿಕ್ಕೆ ಸಾಧ್ಯ. ನಮ್ಮ ಸರ್ಕಾರ ಏನು ಮಾಡ್ತಾರೆ, ಅರವಿಂದ್ ಕೇಜ್ರಿವಾಲ್ರು ಎಲ್ಲೂ ಕದಲ್ಲಿಲ್ಲ, ನೀವು ಗಮನಿಸಿರ್ಬೋದು. 5 ವರ್ಷ ಅವರು ಸಂಪೂರ್ಣ ಫೋಕಸ್ ಕೊಟ್ಟಿರೋದು ಆಡಳಿತಕ್ಕೆ. ಯಾಕಂದ್ರೆ ನಮಗೆ ಸರ್ಕಾರಗಳು ಬೇಕಾಗಿರೋದು ಆಡಳಿತ ನಡೆಸಲಿಕ್ಕೆ, ಅದು ಸಂವಿಧಾನಬದ್ಧವಾಗಿ ಅಭಿವೃದ್ಧಿ ಕಾರ್ಯಗಳನ್ನ ಅನುಷ್ಠಾನ ಮಾಡಿ ರಿಸಲ್ಟ್ ಓರಿಯೆಂಟೆಡ್, ಅದರಲ್ಲಿ ರಿಸಲ್ಟ್ ಇರಬೇಕು ಪ್ರತಿಯೊಂದು, ಅದು ಮೂಲಭೂತ ಅವಶ್ಯಕತೆಗಳನ್ನು ಸರ್ಕಾರ ಅಂದ್ರೆ ಸಹಕಾರ ವ್ಯವಸ್ಥೆಯಲ್ಲಿ ನಡೆಯುವಂಥದ್ದು. ಸೊ ಅದನ್ನ ರುಜುವಾತುಪಡಿಸುವಲ್ಲಿ ಅವರು ಯಶಸ್ವಿಯಾಗಿದ್ದಾರೆ. ಈಗ ನಾವು ಮೂರನೇ ಬಾರಿಗೆ ಸರ್ಕಾರ ರಚಿಸ್ತೇವೆ. ಇದು ನಮಗೆ ಇನ್ನು ಮಾದರಿಯಾಗಿ ಈಗ ಇವತ್ತು ನಾವು ಬೆಂಗಳೂರಿನಲ್ಲಿ BBMP ಚುನಾವಣೆ ಸ್ಪರ್ಧೆ ಮಾಡುವುದರಲ್ಲಿ ನಾವು ಫೋಕಸ್ ಮಾಡ್ತಾ ಇದ್ದೇವೆ. ಸೊ ನ್ಯಾಚುರಲ್ ಆಗಿ ಯಾವುದೇ ಒಂದು ರಾಜ್ಯಗಳಲ್ಲಿರುವ ಆಮ್ ಆದ್ಮಿ ಪಾರ್ಟಿ ನಮಗೂ ಕೂಡ ಒಂದು ಏನು ಅಂತ ಹೇಳಲಿಕ್ಕೆ ಗೊತ್ತಿರಲಿಲ್ಲ. ಈಗ ನಾವು ಫೀಲ್ಡ್ ಅಲ್ಲಿ ಆಮ್ ಆದ್ಮಿ ಪಾರ್ಟಿ ಪರಿಶುದ್ಧವಾಗಿ ನಡೀತದೆ, ಬಟ್ ಸರ್ಕಾರ ಇವತ್ತು 5 ವರ್ಷ ಕಳೆದಾಗ ನಮ್ಮಲ್ಲಿ ಹೇಳಲಿಕ್ಕೆ ಯೋಜನೆಗಳಿದೆ ಇಲ್ಲ, ಅದು ಹೀಗೆ ನಡೀತದೆ, ಈ ರೀತಿಯೇ ನಾವೊಂದು ಸರ್ಕಾರ ರಚಿಸಲಿಕ್ಕೆ ಸಾಧ್ಯ ಇದೆ, ಆಡಳಿತ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತ ಹೇಳೋದನ್ನ ಸ್ಪಷ್ಟವಾದ ಒಂದು ಕಲ್ಪನೆಯನ್ನೆಲ್ಲ ಆಡಳಿತ ರುಜುವಾತು ಮಾಡಿ ತೋರಿಸಿದೆ. ಅದರಿಂದಾಗಿ ನಮಗೆ ಇನ್ನು ಇತರ ರಾಜ್ಯಗಳಲ್ಲಿ ಅದೇ ಮಾದರಿ, ದೆಹಲಿ ಮಾದರಿಯಲ್ಲಿ ನಾವು ಕೂಡ ಪಕ್ಷವನ್ನು ಬೆಳೆಸಲಿಕ್ಕೆ ಸಾಧ್ಯ ಇದೆ. ಅದಲ್ಲದೆ ಇತರ ಪಕ್ಷಗಳು ಅದನ್ನು ಅರವಿಂದ್ ಕೇಜ್ರಿವಾಲ್ ಒಂದ್ಸಲ, ನಾನು ವೈಯಕ್ತಿಕವಾಗಿ ಅಲ್ಲ, ಮಂಗಳೂರಿಗೆ ಸಭೆ ಬಂದಾಗ ಕೃಷಿಗೆ ಸಂಬಂಧಪಟ್ಟು ನಾನೊಂದು ಪ್ರಶ್ನೆ ಕೇಳಿದ್ದೆ. ಕೃಷಿಗೆ ಸಂಬಂಧಪಟ್ಟು ಆಮ್ ಆದ್ಮಿ ಪಾಲಿಸಿ ಏನು, ಇದೀಗ ದೆಹಲಿಗೆ ಸೀಮಿತವಾಗಿದೆ, ದೆಹಲಿ ಒಂದು ನಗರದ ಪ್ರದೇಶ ಅಂತ ಹೇಳ್ತಾರೆ ಅಂತ. ಆಗ ಅವರು ಸ್ಪಷ್ಟವಾಗಿ ಹೇಳಿದ್ರು, ಯಾವುದೇ ಒಂದು ಪಾಲಿಸಿ ಆಯಾಯ ಊರಿನ, ಅದರಲ್ಲೂ ಕೃಷಿಗೆ ಸಂಬಂಧಪಟ್ಟು ಅದು ರೀಜನ್ ಒಂದು ರಾಜ್ಯದ ವಿಚಾರ ಕೂಡ ಅಲ್ಲ, ಅದು ಡಿಸ್ಟಿಕ್, ಕನಿಷ್ಠ ಡಿಸ್ಟಿಕ್. ಯಾಕಂದ್ರೆ ಒಂದು ಡಿಸ್ಟಿಕ್ ಇಂದ ಒಂದು ಡಿಸ್ಟಿಕ್ಗೆ ಜಾಗ್ರಫಿಕಲಿ ಅಲ್ಲಿಯ ಭೌಗೋಳಿಕ ವಾತಾವರಣ, ಅಲ್ಲಿಯ ಕೃಷಿಯ ವಾತಾವರಣ, ಅಲ್ಲಿಯ ಮಾರುಕಟ್ಟೆ ವಾತಾವರಣ ಬದಲಾಗಿರ್ತದೆ. ಹಾಗಿರುವಾಗ ಅಲ್ಲಿಯ ಜನ ಏನು ತೀರ್ಮಾನ ಮಾಡ್ತಾರೆ, ಅವರ ಅವಶ್ಯಕತೆಗಳು ಏನುಂಟು, ಅಲ್ಲಿಯ ಮಾರುಕಟ್ಟೆ ಅವಶ್ಯಕತೆಗಳೇನುಂಟು, ಅದರ ಆಧಾರದಲ್ಲಿ ಸರ್ಕಾರಗಳ ರಚನೆ, ಅಂದ್ರೆ ಪ್ರಾದೇಶಿಕ ಇನ್ನು ಗ್ರಾಮ ಮಟ್ಟದಲ್ಲಿ ನಾವು ಒಂದು ಆಡಳಿತ ಇರುವಂತ ಆ ಒಂದು ಅದನ್ನು ಬಲಗೊಳಿಸುವುದರ ಮೂಲಕ ಅದಾಗಬೇಕು. ಆಗ ನಿಮ್ಮಂತವರು ಗ್ರಾಮದಲ್ಲಿರುವವರು ಇಂಥ ವಿಚಾರಗಳನ್ನು ಎತ್ತಿಕೊಂಡು ಪಕ್ಷ ಗಟ್ಟಿ ಆಗಬೇಕು, ಪಕ್ಷವನ್ನು ಬೆಳೆಸಬೇಕು ಅಂತ ಹೇಳೋದು ಅವರ ಅಭಿಪ್ರಾಯ ಆಗಿತ್ತು. ಸೊ ಅದರಿಂದ
ಓಕೆ ಓಕೆ ಅಂದ್ರೆ ಈಗ ಶಂಕರ್ ಶೆಟ್ಟಿ ಅವರು, ಈಗ ಬಿಜೆಪಿ ಬಗ್ಗೆ ನಾವು ಮಾತಾಡೋದ್ರೆ ಬಿಜೆಪಿ ಇಡೀ ದೇಶದ
ಅವ್ರದ್ದು ಈಗ ಚೇಂಜಸ್ ಇದೆ, ಮೊದಲು ತರ ಇಲ್ಲ ಅವರು.
ಅಲ್ಲ, ಅಶೋಕ್ ಎಡಮಲ್ ಅವರು, ಈಗ ಶಂಕರ್ ಶೆಟ್ಟಿ ಅವರು ಹೇಳ್ದಂಗೆ ಅರವಿಂದ್ ಕೇಜ್ರಿವಾಲ್ ಅವರ ಹೇಳಿಕೆ ಇಷ್ಟೆಲ್ಲ ಒಂದು ಜಯಬೇರಿ ಬಾರಿಸಿದ್ರು ಕೂಡ 3 ಬಾರಿ ಅಧಿಕಾರಕ್ಕೆ ಬಂದು ಮೂರನೇ ಬಾರಿ ಮುಖ್ಯಮಂತ್ರಿ ಆಗ್ತಾ ಇದ್ದಾರೆ. ಯಾಕೆ ರಾಷ್ಟ್ರವ್ಯಾಪಿ ಹೋಗೋದಕ್ಕೆ ಅವರು ಮನಸ್ಸು ಮಾಡ್ತಾ ಇಲ್ಲ, ಕೇವಲ ದೆಹಲಿಗೆ ಸೀಮಿತ ಅನ್ನೋ ರೀತಿ ಹೇಳ್ತಾ ಇದ್ದಾರೆ ಅಂತ ಹೇಳಿ?
ನೋಡಿ, ಅವರು ಮುಖ್ಯಮಂತ್ರಿಯಾಗಿ ದೆಹಲಿಗೆ ಸೀಮಿತ ಆಗ್ಬೇಕಷ್ಟೇ ಮುಖ್ಯಮಂತ್ರಿಯಾಗಿ. ಆದ್ರೆ ಅವರು ಪಕ್ಷದ ರಾಷ್ಟ್ರೀಯ ಸಂಚಾಲಕರು. ಎಲ್ಲ ಪಕ್ಷ ತನ್ನ ಕಾಲ್ ಮೇಲೆ ನಿಲ್ಲಿಕ್ಕೆ ಪ್ರತಿಯೊಂದು ಕಡೆ ಅದಕ್ಕೆ ಅದರದೇ ಆದ ನಾಯಕತ್ವ ಪ್ರತಿ ರಾಜ್ಯದಲ್ಲಿದೆ. ಸೊ ಹಾಗಿದ್ದ ಮೇಲೆ ರಾಷ್ಟ್ರೀಯ ಪಕ್ಷದ ಅಧ್ಯಕ್ಷರು ಖಂಡಿತ ಅವರು ಸೀಮಿತ ಅಂತ ಹೇಳಿದ್ರೆ ಪಕ್ಷದ ಚಟುವಟಿಕೆಗಳಲ್ಲಿ ಭಾಗವಹಿಸುವುದಿಲ್ಲ ಅಂತ ಹೇಳುವಂಥದ್ದು ಏನಿಲ್ಲ, ಖಂಡಿತವಾಗಿ ಭಾಗವಹಿಸ್ತಾರೆ. ಇಲ್ಲಿ ಹೇಳಿರುವಂತದ್ದು ಅವರ ಅಧಿಕಾರ ವ್ಯಾಪ್ತಿ ಈಗ ಸದ್ಯ ಇರುವಂತದ್ದು ದೆಹಲಿಯಲ್ಲಿ ಆಗಿರುವಾಗ ಅಲ್ಲಿ ನಾನು ಸೀಮಿತವಾಗಿ ಕೆಲಸ ಮಾಡ್ತೇನೆ ಅಂತ ಹೇಳೋದು ಸ್ಪಷ್ಟವಾಗಿ ಹೇಳಿದ್ದಾರೆ. ಆದ್ರಿಂದ ಅದರಲ್ಲಿ ಯಾವುದೇ ಆ ರೀತಿಯ
ಅಲ್ಲ, ಕಳೆದ ಬಾರಿ ಕೂಡ ಬೆಂಗಳೂರಿನಲ್ಲೇನೆ ಬಿಬಿಎಂಪಿ ಚುನಾವಣೆ ಸ್ಪರ್ಧೆ ಮಾಡೋದು ಒಳ್ಳೆ ಅವಕಾಶ ಇತ್ತು ನಿಮ್ ಪಕ್ಷಕ್ಕೆ.
ಹೌದು
ಆ ರೀತಿ ರಿಸಲ್ಟ್ ದೆಹಲಿಯಲ್ಲಿ ಬಂದಿತ್ತು, ಆಗಲೂ ಕೂಡ ಸದುಪಯೋಗ ಆಗಲಿಲ್ಲ. ಈ ರೀತಿಯ ಒಂದಷ್ಟು ಗೊಂದಲಗಳು. ಈಗ ಈ ಹೇಳಿಕೆ ಕೂಡ ಇಲ್ಲೊಂದ್ ಕಡೆ ಪರಿಣಾಮ ಬೀರೋದಿಲ್ವಾ ಇಲ್ಲಿ ಬೆಂಗಳೂರಿನಲ್ಲಿ ನೀವು ಚುನಾವಣೆ ಫೇಸ್ ಮಾಡೋದಕ್ಕೆ?
ಇಲ್ಲ, ಖಂಡಿತ ಇಲ್ಲ. ನೋಡಿ, ಯಾವುದಕ್ಕೂ ಕೂಡ ನಮ್ಮದೊಂದು ಹೊಸ ಪಕ್ಷವಾಗಿ ಇತ್ತೀಚೆಗೆ 7-8 ವರ್ಷದಿಂದ ಅಥವಾ 4-5 ವರ್ಷದಿಂದ ಆಡಳಿತ ಇರುವ ಪಕ್ಷವಾಗಿ ಸಂಘಟನೆ ಆಗ್ಲಿಕ್ಕೆ ಸಂಘಟಿತವಾಗಿ ಖಂಡಿತ ಸಮಯ ಬೇಕಾಗ್ತದೆ. ಎಲ್ಲ ಈಗ ಏನು ರಾಜ್ಯ ಮಟ್ಟಗಳಲ್ಲಿ ನಾಯಕತ್ವ ಬೆಳೀಲಿಕ್ಕೆ ಅದರದ್ದೇ ಆದ ಸಮಯ ತಗೊಳ್ತದೆ. ಸೊ ಇದು ಒಂದು ನಮಗೆ ಖಂಡಿತ ಅವಕಾಶ. ಈಗ ದೆಹಲಿಯಲ್ಲಿ ನಮ್ಮ ಮಾದರಿ ತಕೊಂಡು ನಾವು ಸ್ಥಳೀಯವಾಗಿ ಅದೇ ರೀತಿಯ ಆಡಳಿತವನ್ನು, ಇವತ್ತು ನಾಳೆ ಪಂಚಾಯತ್ ಎಲೆಕ್ಷನ್ ಇದೆ, ಆಮ್ ಆದ್ಮಿ ಪಾರ್ಟಿಯಿಂದ ಪಂಚಾಯತ್ ಅಲ್ಲಿ ಇವತ್ತು ಎಲ್ಲಾ ರಾಷ್ಟ್ರೀಯ ಪಕ್ಷಗಳಿಂದ ಬೇಸತ್ತ, ಅದರಲ್ಲೂ ಮುಖ್ಯವಾಗಿ ಇವತ್ತಿನ ಏನು ಆಡಳಿತ ಪಕ್ಷದಲ್ಲಿ ಬೇಸತ್ತದನ್ನು ನಾವೆಲ್ಲ ಕಡೆ ಹೋದ್ರೆ ಕಾಣ್ತೇವೆ. ಅದರಲ್ಲಿ ತುಂಬಾ ವರ್ಷ ಕೆಲಸ ಮಾಡಿದವರಿಗೆ ವಿಶ್ವಾಸ ಹೊರಟು ಹೋಗಿದೆ. ಸೊ ಅಂತ ಎಲ್ಲ ಒಂದು ಯುವಕರು, ಮುಖ್ಯವಾಗಿ ಯುವಕರು, ಈ ಉದ್ಯೋಗ ಇಲ್ಲ, ಈ ಎಲ್ಲ ಪರಿಸ್ಥಿತಿಯಲ್ಲಿ ಒಂದು ಹೊಸ ಬದಲಾವಣೆಯನ್ನ ಕಾಣ್ತಾ ಇದ್ದಾರೆ. ಸೊ ಆಮ್ ಆದ್ಮಿ ಪಕ್ಷ ಇವತ್ತು ಒಂದು ಒಳ್ಳೆ ಮಾದರಿಯನ್ನು ತೋರಿಸ್ತಾ ಇದೆ. ಅಭಿವೃದ್ಧಿ ಅಂದ್ರೆ ಏನು, ಈಗಾಗಲೇ ಶಿವಕುಮಾರ್ ಹೇಳಿದಂತೆ ಬಜೆಟ್ ಮುಖ್ಯವಾಗಿ ಯಾವುದೇ ಸಾಲ ತಕೊಳ್ಳದೆ, ವರ್ಲ್ಡ್ ಬ್ಯಾಂಕ್ ಅಲ್ಲಿಂದ ಇಲ್ಲಿಂದ ಎಲ್ಲೂ ಸಾಲ ತಕೊಳ್ಳದೆ ತೆರಿಗೆಯಲ್ಲೇ ಒಂದು ಆಡಳಿತ ನಡೆಸಿ ಆ ತೆರಿಗೆಯಲ್ಲೇ ಜನರಿಗೆ ಕೆಲವು ಉಚಿತ ವ್ಯವಸ್ಥೆಗಳನ್ನ, ಮುಖ್ಯವಾಗಿ ಶಿಕ್ಷಣ, ಆಸ್ಪತ್ರೆ ಇಂಥದ್ರಲ್ಲಿ ಮೂಲಭೂತ ಇದನ್ನ ಮಾಡುವುದರಲ್ಲಿ ಸರ್ಕಾರ ಯಶಸ್ವಿ ಆಗಿರೋದ್ರಿಂದ ಅದೇ ಪಾರದರ್ಶಕ ಆಡಳಿತ ಮತ್ತೆ ಭ್ರಷ್ಟಾಚಾರ ರಹಿತ. ಯಾವುದೇ ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯ ಕೂಡ ಅಲ್ಲಿ ಒಂದು ಮೋರಿ ಮಾಡುವಾಗ ಅವನು ಕಮಿಷನ್ ತಗೊಳ್ಳೋದಿಲ್ಲ ಅಂತ ಆದ್ರೆ, ಅಥವಾ ಅಲ್ಲಿ ಗುತ್ತಿಗೆದಾರ ಕಮಿಷನ್ ಹೊಡೆಯುವುದಿಲ್ಲ ಅಂತ ಆದ್ರೆ, ಸೊ ಅದನ್ನು ನಾವು ಬಯಸುವಂತದ್ದು ಪಾರದರ್ಶಕವಾಗಿ ಒಂದು ಸ್ಪಷ್ಟವಾದ ಆಡಳಿತ ಗ್ರಾಮ ಮಟ್ಟದಲ್ಲಿ ನಡೆಯಲಿ ಅಂತ. ಇವತ್ತು ಗ್ರಾಮ ಮಟ್ಟದಲ್ಲಿ ವಾರ್ಡ್ ಸಮಿತಿ ಅಂತ ಹೇಳುವಂಥದ್ದು ಎಲ್ಲೂ ನಡೆಯುವುದಿಲ್ಲ. ವಾರ್ಡ್ ಪಂಚಾಯತ್ ರಾಜ್ ಕಾನೂನು ಎಷ್ಟು ಸ್ಪಷ್ಟವಾಗಿ ಹೇಳ್ತದೆ, ಎಷ್ಟು ಒಂದು ಜನರಿಗೆ ಅಧಿಕಾರವನ್ನು ಕೊಟ್ಟಿದೆ. ಆದ್ರೆ ಯಾವ ಪಕ್ಷಗಳು ಇವತ್ತು ಪಂಚಾಯತ್ ರಾಜಿನ ಪ್ರಕಾರ ಯಾವುದೇ ಒಂದು ವಾರ್ಡ್ ಸಮಿತಿಯನ್ನ ಮಾಡೋದಿಲ್ಲ. ಜನರುಗಳಿಗಿರುವ ಅಧಿಕಾರದ ಮೂಲಕ ಅಲ್ಲಿರುವ ಯಾವುದೇ ಸೌಲಭ್ಯಗಳನ್ನ ಜನರ ನಿರ್ಧಾರದಲ್ಲಿ ಮಾಡೋದಿಲ್ಲ. ಸೊ ನಮ್ಮಲ್ಲಿ ಒಳ್ಳೆ ಸಂವಿಧಾನದ ಪಂಚಾಯತ್ ರಾಜ್ ಆಕ್ಟ್ ಅನ್ನು ಉಪಯೋಗ ಮಾಡ್ತಾ ಇಲ್ಲ. ಬಹುಶಃ ಆಮ್ ಆದ್ಮಿ ಪಕ್ಷ, ಬಹುಶಃ ಅಲ್ಲ, ಆಮ್ ಆದ್ಮಿ ಪಕ್ಷ ಪ್ರತಿ ಸಲ ಎಲ್ಲಾ ಸಭೆಗಳಲ್ಲಿ ಕೂಡ ಹೇಳಿರುವಂತದ್ದು, ನಾವು ವಾರ್ಡ್ ಸಮಿತಿಯ ಮೂಲಕ ಜನಗಳನ್ನ ಮುಟ್ಟುವುದರ ಮೂಲಕ ಜನಗಳ ಅಭಿಪ್ರಾಯದ ಮೂಲಕ ನಾವು ಆಡಳಿತ ನಡೆಸ್ತೇವೆ ಅಂತ. ಸೊ ಆದ್ರಿಂದ ಮುಂದೆ ಬರುವ ಚುನಾವಣೆಯಲ್ಲಿ ಕೂಡ ಪಂಚಾಯತ್ ಚುನಾವಣೆ ಇರ್ಬೋದು, ಬಿಬಿಎಂಪಿ ಚುನಾವಣೆ ಇರ್ಬೋದು, ನಾವೀಗ ಆಮ್ ಆದ್ಮಿ ಪಕ್ಷ ಒಂದು ಹೊಸ ಪಕ್ಷವಾಗಿ ನಮಗೆ ತಯಾರಾಗ್ಲಿಕ್ಕೆ, ನಾಯಕತ್ವವನ್ನು ಬೆಳೆಸಿಕೊಳ್ಳಲಿಕ್ಕೆ, ಯುವ ನಾಯಕರಿಗೆ ರಾಜ್ಯ ಮಟ್ಟದಲ್ಲಿ ಜಿಲ್ಲಾ ಮಟ್ಟದಲ್ಲಿ ನಾಯಕರ ಆಗ್ಲಿಕ್ಕೆ ಬಹಳ ಒಂದು ಉತ್ತಮ ಅವಕಾಶ ಇದೆ. ಸೊ ಆದ್ರಿಂದ ದೇಶವ್ಯಾಪಿ ವಿಸ್ತರಿಸಲಿಕ್ಕೆ ಖಂಡಿತವಾಗಿ ಅವಕಾಶ ಇದೆ ಅಂತ ಹೇಳ್ತೀನಿ ನಾನು.
ದೇಶವ್ಯಾಪಿ ವಿಸ್ತರಿಸುತ್ತೆ ಇನ್ನು ಮುಂದಿನ ದಿನಗಳಲ್ಲಿ. ಓಕೆ ಓಕೆ, ಚರ್ಚೆ ಮುಂದುವರಿಸೋಣ ಅಶೋಕ್ ಅವರು. ವೀಕ್ಷಕರ ಸ್ಟೋರಿ ಬೋರ್ಡ್ ಮತ್ತೊಂದು ಬ್ರೇಕ್.
ಒಡವೆಯನ್ನ ಅಡ ಇಟ್ಟಿದ್ದೀರಾ?